ಎಸ್, ನಾನಿವತ್ತು ಮೀನು ಫ್ರೈ ಮಾಡುವಂತ ಹೇಳಿ ಕಾವೂರಿನಲ್ಲಿರುವ ಈ ಮೋಯಿನ್ ದೊಡ್ಡಕ ಮೋಯಿನ್ ದೊಡ್ಡನ ಅಂಗಡಿಗೆ ಬಂದು 1 ಕೆಜಿ ಬಂಗುಡೆ, 1 ಕೆಜಿ ಎಟ್ಟಿ ತಗೊಂಡಿದ್ದೇನೆ. ಇಲ್ಲೇ ಕಾವೂರಲ್ಲಿ ಇರುವುದು ಈ ದೊಡ್ಡ, ಹಾಗೆ ದೊಡ್ಡನ ಹತ್ರ ಹೋಗಿ ತಗೊಂಡಿದ್ದೇನೆ, ಅಜ್ಜಿ ಹತ್ರ. ಇವತ್ತಿನ ಸ್ಪೆಷಲ್ ಬಂಗುಡೆ ಮತ್ತು ಎಟ್ಟಿ ಗೀ ರೋಸ್ಟ್. ಬನ್ನಿ, ನಮ್ಮ ಸ್ಟೈಲಲ್ಲಿ ರೆಸಿಪಿ ಮಾಡುವ. ಪುದರ್ದಾದ ದೊಡ್ಡನ ಮೋಹಿನಿ. ಕಾವೂರು ಉಡಿಪ್ಪನ ಕಾವೂರಲ್ಲಿ ಇರುವಂತ ಮೋಹಿನಿ ದೊಡ್ಡನ ಅಂಗಡಿಯಿಂದ ಮೀನು ತಗೋತಿದ್ದೇವೆ. ಮೀನು ಈ ಬಿಲ್ಡಿಂಗ್ ತಿರ್ತಡೆ. ಬಂಗುಡೆ ಬಂಗುಡೆ 1 ಕೆಜಿ ಎಟ್ಟಿ. ಕಣ್ಣಿಪ್ಪಡು. ಹಾ ಹಾ, ವಂಚನಿಪ್ಪಡು.
ಮೀನ್ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೇವೆ.
ನಾವು ಕಾವೂರಿಂದ ಮೀನು ತಗೊಂಡು ಇವತ್ತು ಫ್ರೈ. ಬೆಳ್ತಂಗಡಿಯಿಂದ ಕಾವೂರಿಗೆ ಬಂದದ್ದು. ಮತ್ತೆ ಬನ್ನಿ ಹೋಗುವ.
ಎಸ್, ಈಗ ಸಿಗಡಿ ಕ್ಲೀನ್ ಮಾಡಿ ಆಯ್ತು. ಈಗ ಬಂಗುಡೆ ಕ್ಲೀನ್ ಮಾಡ್ತಿದ್ದಾರೆ. ಎಸ್, ಅದಕ್ಕೆ ಮಸಾಲೆಗೆ ಮೊದಲು ಏನ್ ಮಾಡ್ಬೇಕಂತ ಹೇಳಿದ್ರೆ, ನೋಡಿ, ಈ ತರ ಮೆಣಸನ್ನ ಬಿಸಿನೀರಲ್ಲಿ ಹಾಕೊಂಡಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ನೆಕ್ಸ್ಟ್ ಮಸಾಲೆ ಚೆನ್ನಾಗಿ ಸಾಫ್ಟ್ ಆಗಿ ತಿಕ್ಕಾಗಿ ಬರತ್ತಂತ. ಓಕೆ, ಫಸ್ಟ್ ಇದನ್ನು ರುಬ್ಬೋಣ. ನೋಡಿ, ಈಗ ಬಂಗುಡೆ ಮಸಾಲೆ ಫ್ರೈಗೆ ಏನೆಲ್ಲ ಐಟಮ್ ಅಂತ ಹೇಳಿದ್ರೆ, ಮೆಣಸು ಆಗ ತೋರಿಸಿದಾಗೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಕೊತ್ತಂಬರಿ, ಒಂದು ಶುಂಠಿ, ಸ್ವಲ್ಪ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಎಲ್ಲ ಮಸಾಲೆ ಫಸ್ಟ್ ರುಬ್ಬಬೇಕು. ಆಮೇಲೆ ಹುಣಸೆ ಹುಳಿ ಎಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಯಾವಾಗಲೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆಲ್ಲ ಮಿಕ್ಸ್ ಮಾಡಿ ಫಸ್ಟ್ ಚೆನ್ನಾಗಿ ರುಬ್ಬೇಕು. ಮಸಾಲೆ ರುಬ್ಬಿಕೊಂಡು ರೆಡಿ ಆಗಿದೆ. ಈಗ ಏನ್ ಮಾಡೋಣ ಅಂತ ಹೇಳಿದ್ರೆ, ಈಗ ಒಂದು ಇಲ್ಲಿ 6 ಮೀನಿಗೆ ಬೇಕಾಗುವಷ್ಟು ಮಸಾಲವನ್ನು 1 ಕಪ್ನಷ್ಟು ಇಲ್ಲಿ ಹಾಕೊಂಡು ಇದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮೀನಿಗೆ ಹಚ್ಚಬೇಕು. ಬನ್ನಿ, ಈಗ ಹಚ್ಚುವ ಕೆಲಸ ಮಾಡುವ. ಫಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈಗ ಆ ಮೀನಿಗೆ ಹಚ್ಚಿ ಮೇಡಮ್, ಹಚ್ಚಿ ಬೇಗ. ನೋಡಿ, ಮಸಾಲೆಗೆ ಉಪ್ಪು ಹಾಕಿದ ನಂತರ ಮೀನಿಗೆ ಈ ತರ ಹಚ್ಚಬೇಕು ಚೆನ್ನಾಗಿ. ನೆಕ್ಸ್ಟ್ ಯಾಕಂತ ಹೇಳಿದ್ರೆ ಅದನ್ನು ಮಸಾಲೆ ಫ್ರೈ ಮಾಡೋದ್ರಿಂದ ನೆಕ್ಸ್ಟ್ ಮಸಾಲೆ ಅಲ್ಲಿ ಕೂಡ ಇರ್ತದೆ. ಅದಕ್ಕೆ ಇಲ್ಲಿ ಎಷ್ಟು ಲೈಟಾಗಿ ಮಸಾಲೆ ಹಚ್ಚಿದ್ರೆ ಆಯ್ತು. ನಾವು ಸ್ವಲ್ಪ ಖಾರ ಜಾಸ್ತಿ ಮಾಡಿದ್ದೇವೆ. ಹಾಗೆ ನೀವೇನಾದರೂ ನಿಮ್ಗೆ ಇಷ್ಟಿದ್ರೆ ಖಾರ ಜಾಸ್ತಿ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ನಿಮ್ಗೆ ಎಲ್ಲ ಕಡೆ ಉರಿತದೆ. ಹಾಗೆ ಎಸ್, ಈಗ ನೋಡಿ, ಒಂದು 6 ಮೀನಿಗೆ ಆಗುವಷ್ಟು ಮಸಾಲೆ ಹೀಗೆ ಹಚ್ಚಿ ಇಟ್ಟಿದ್ದೇವೆ. ಇದೊಂದು 10 15 20 ನಿಮಿಷ ಜಾಸ್ತಿ ಇರಬೇಕು. ಇದಾದ್ಮೇಲೆ ನಾವು ಮಸಾಲೆನ ಚೆನ್ನಾಗಿ ಪ್ಯಾನಲ್ಲಿ ಬೇಯಿಸ್ಕೊಂಡು ಆಮೇಲೆ ಫ್ರೈ ಮಾಡುವ, ಓಕೆನಾ? ಬನ್ನಿ, ಆಮೇಲೆ ತೋರಿಸ್ತೀನಿ. ನಾವಂದ್ರೆ ಕೊಬ್ಬರಿ ಎಣ್ಣೆಯಲ್ಲಿ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆನೆ ಹಾಕಿ ಜಾಸ್ತಿ ಫ್ರೈ ಮಾಡ್ತೇವೆ, ಟೇಸ್ಟ್ ಆಗ್ತದೆ. ಹಾಗೆ ಇಲ್ಲಿ ನೋಡಿ, ಹುಲಿಯೇ ಸಂತೆ ಒಂದು ಎಬಿ, ಅದು ಹುಲಿಯೇ ನಿಂದು. ಹಾಗೆ ಮೀನು ಫ್ರೈ ಮಾಡುವ. ಓಕೆ, ಈಗ ಎಣ್ಣೆ ಬಿಸಿಯಾಗಿದೆ, ಮೀನನ್ನು ಫ್ರೈ ಮಾಡುವ. ನಾನು ಒಂದು ಪಾಡು ಬರೀತು. ಓಕೆ, ಈಗ ಮೀನು ಫ್ರೈ ಆಗ್ಲಿಕ್ಕೆ ಇಟ್ಟಿದ್ದೇವೆ, ಆಮೇಲೆ ನೋಡುವ. ಮೀನು ಫ್ರೈ ಆಗ್ತಾ ಉಂಟು, ಆಮೇಲೆ ಮಸಾಲ ಫ್ರೈ ಮಾಡುವ. ಓಕೆ ಓಕೆ, ಮೀನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಅದನ್ನ ಮಸಾಲೆ ಫ್ರೈ ಮಾಡುವ, ಓಕೆನಾ? ಪ್ಯಾನ್ ರೆಡಿ ಇದೆ. ನಮಗೆ ಸ್ವಲ್ಪ ತುಪ್ಪದಲ್ಲಿ ಮಾಡುದಂತ ಹೇಳಿದ್ರೆ ಇಷ್ಟ, ಹಾಗೆ ತುಪ್ಪ ಹಾಕಿ ಅದನ್ನು ಸ್ವಲ್ಪ ಮಸಾಲೆನ ಫ್ರೈ ಮಾಡುವ ಅಂತ. ಓಕೆ, ತುಪ್ಪ ಬಿಸಿ ಆದ ನಂತರ ಸೇಮ್ ಮಸಾಲೆ ಹಾಕಿ ಮಸಾಲೆನ ಚೆನ್ನಾಗಿ ಇದು ಮಾಡೋದು, ಮಿಕ್ಸ್ ಮಾಡೋದು. ಎಸ್, ಮಸಾಲೆ ಈಗ ಪ್ಯಾನಲ್ಲಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೇವೆ. ಇದು ಫ್ರೈ ಚೆನ್ನಾಗಿ ಕುದ್ದು ಅದರ ಹಸಿ ಸ್ಮೆಲ್ ಹೋದ ನಂತರ ಮೀನನ್ನು ಹಾಕಿ ಅದರಲ್ಲಿ ಮಸಾಲೆ ಜೊತೆ ಮಿಕ್ಸ್ ಮಾಡಿದ್ರೆ ಬಂಗುಡೆ ಮಸಾಲ ಫ್ರೈ ರೆಡಿ. ಹಾಗೆ ಫ್ಲೇವರ್ಗೆ ಈ ತರ ಕರಿಬೇವು ಸೊಪ್ಪನ್ನು ಹಾಕಬೇಕು, ಇನ್ನು ಫ್ಲೇವರ್ ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಬೇಕು. ಓಕೆ, ಈಗ ಮಸಾಲೆ ಜೊತೆ ಫ್ರೈ ಆಗ್ತಾ ಇದೆ, ಮೀನು ರೆಡಿ ಆಗ್ತಾ ಉಂಟು. ಓಕೆ, ಸ್ವಲ್ಪ ಹೊತ್ತಾದ್ಮೇಲೆ ತಿನ್ನೋದು. ಎಸ್, ಬಂಗುಡೆ ಮಸಾಲ ಫ್ರೈ ರೆಡಿ ಆಗಿದೆ. ಇನ್ನೇನಿದ್ರು ಟೇಸ್ಟ್ ಮಾಡುವ. ಇದು ನೋಡಿ, ಎಟ್ಟಿ ಗೀ ರೋಸ್ಟಿಗೆ ಎಟ್ಟಿ ರೆಡಿ ಆಗಿದೆ. ಇದಕ್ಕೆ ನಾವು ಅರಶಿನ ಮತ್ತೆ ಸ್ವಲ್ಪ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವೆ, ಯಾಕಂತ ಹೇಳಿದ್ರೆ ಅದರ ಸ್ಮೆಲ್ ಎಲ್ಲ ಹೋಗ್ಲಿ ಅಂತ. ಹಾಗೆ ಇದಾದ್ಮೇಲೆ ಬನ್ನಿ, ನಾವು ಎಟ್ಟಿ ಗೀ ರೋಸ್ಟ್ಗೆ ಏನೆಲ್ಲ ಐಟಮ್ಸ್ ಬೇಕಂತ ತೋರಿಸ್ತೇನೆ, ಬನ್ನಿ. ಓಕೆ, ಬನ್ನಿ, ನಾವೀಗ ಎಟ್ಟಿ ಗೀ ರೋಸ್ಟ್ ಮಾಡುವ. ಗೀ ರೋಸ್ಟ್ಗೆ ಬೇಕಾಗುವಂಥ ಐಟಮ್ ಅನ್ನು ತೋರಿಸ್ತೇನೆ ನೋಡಿ. ಒಂದು 10-15 ಮೆಣಸು ಆಲ್ರೆಡಿ ಬಿಸಿನೀರಲ್ಲಿ ಇಟ್ಟಿದೆ, ಯಾಕಂತ ಹೇಳಿದ್ರೆ ಅದು ಬಿಸಿನೀರಲ್ಲಿ ಇಟ್ಟಾಗೆ ತುಂಬಾ ಸಾಫ್ಟ್ ಆಗಿ ಮಸಾಲೆ ತುಂಬಾ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ಸಾಸಿವೆ, ಜಾಸ್ತಿ ಹಾಕ್ಬಾರ್ದು. ಹಾಗೆ ಕಾಲು ಸ್ಪೂನ್ ಅಷ್ಟೇ, ಕಾಲು ಸ್ಪೂನ್ ಇಲ್ಲ ಅಷ್ಟೇ ಮೆಂತೆ, ಯಾಕಂತ ಹೇಳಿದ್ರೆ ಇದು ಎರಡು ಜಾಸ್ತಿ ಹಾಕಿದ್ರೆ ಕಹಿ ಆಗ್ತದೆ. ಅದಕ್ಕೆ ಒಂದು 7-8 ಎಸಳು ಬೆಳ್ಳುಳ್ಳಿ, ಆಮೇಲೆ ಹುಳಿ ಸ್ವಲ್ಪ ಹುಣಸೆ ಹುಳಿ, ಆಮೇಲೆ ಶುಂಠಿ, ಆಮೇಲೆ ಗೋಡಂಬಿ ಒಂದು 10 ಎಸಳಷ್ಟಿದೆ, ಆಮೇಲೆ 1 ಸ್ಪೂನು ಕೊತ್ತಂಬರಿ, ಆಮೇಲೆ ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಸಾಸಿವೆ, ಇವೆಲ್ಲವನ್ನು ಹಾಕೊಂಡು ಅದಕ್ಕೆ ಅರಶಿನ ಹಾಕಿ ಅದನ್ನು ಚೆನ್ನಾಗಿ ಮಸಾಲೆ ರುಬ್ಬೇಕು. ಓಕೆ, ಬನ್ನಿ ನಾವೀಗ ಮಸಾಲೆ ರುಬ್ಬುವ.
ಓಕೆ, ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ನಾವು ಸ್ವಲ್ಪನೇ ಹಾಕಿದ್ದೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಮ್ಯಾರಿನೇಟ್ ಮಾಡುವಾಗ ನಾವು, ನೀವು ಕೂಡ ಅಷ್ಟೇ ನೆನ್ಪಿಟ್ಕೊಳ್ಳಿ, ಉಪ್ಪು ಹಾಕಿರ್ತೀರಿ, ಅದಕ್ಕೋಸ್ಕರ ಒಂದ್ ವೇಳೆ ಉಪ್ಪು ಜಾಸ್ತಿ ಆದ್ರೆ ಕಷ್ಟ ಅಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಈಗ ಮಸಾಲೆಯನ್ನು ರುಬ್ಬೇಕು. ರುಬ್ಬುವಾಗ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕು ನಮ್ಗೆ. ಯಾಕಂತ ಹೇಳಿದ್ರೆ ಸ್ವಲ್ಪ ದಪ್ಪ ದಪ್ಪ ಬೇಕಲ್ಲ ಪೇಸ್ಟ್ ತರ ಹಾಗೆ. ಎಸ್, ಈಗ ನಾವು ಮೊದಲು ಮಾಡ್ಬೇಕಾಗಿರೋದು ಈ ತರ ಪ್ಯಾನ್ ಇಟ್ಟು ಅದಕ್ಕೆ ಫಸ್ಟ್ ಒಂದು ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ಬೇಕು. ತುಪ್ಪ ಹಾಕೋಬೇಕು, 1 ಸ್ಪೂನ್ ಜಾಸ್ತಿ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಅದು ಈಗ ಅದರಲ್ಲಿ ನಾವು ಸಿಗಡಿನ ಎಟ್ಟಿಯನ್ನ ಬೇಯಿಸ್ಕೊಳ್ಬೇಕು. ಎಸ್, ತುಪ್ಪ ಬಿಸಿಯಾಗಿದೆ, ಅದಕ್ಕೆ ಇದನ್ನು ಹಾಕೊಂಡು ಚೆನ್ನಾಗಿ ಇದರಲ್ಲಿ ಬೇಯಿಸ್ಕೊಳ್ಳುವ. ಫಸ್ಟ್ ಚೆನ್ನಾಗಿ ಬೇಯಿಸಿದ್ರೆ ಆಮೇಲೆ ಫ್ರೈ ಮಾಡ್ಲಿಕ್ಕೆ ಒಳ್ಳೆ ಸಖತ್ ಟೇಸ್ಟ್ ಇರುತ್ತೆ. ತುಪ್ಪದಲ್ಲಿ ಹುರಿದ ಸೀಗಡಿ ತಿನ್ನಲಿಕ್ಕೆ ಸಹ ಚಂದ ಆಗ್ತದೆ. ಹಾಗೆ ಇದನ್ನು ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಎಸ್, ನೋಡಿ ಅದು ಚೆನ್ನಾಗಿ ತುಪ್ಪದಲ್ಲಿ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆದ ನಂತರ ನೋಡಿ ಈ ತರ ನೀರು ಬಿಡುತ್ತೆ. ನೀರು ಬಿಟ್ಟರೆ ಅದು ಅದೇ ಎಳ್ಕೊಂಡು ಡ್ರೈ ಆಗ್ಬೇಕು. ಅಲ್ಲಿವರೆಗೆ ಚೆನ್ನಾಗಿ ಬೇಯಿಸ್ಬೇಕಾಯ್ತಾ. ಅದು ಆ ನೀರನ್ನು ಅದೇ ಎಳ್ಕೊಂಡು ಕುಡಿದ್ರೆ ನಾವು ತಿನ್ನುವಾಗ ನಮ್ಗೆ ಟೇಸ್ಟ್ ಕೊಡ್ತದೆ ಸೀಗಡಿ. ಹಾಗೆ ನೋಡಿ ಈ ತರ ನೀರು ಬಿಟ್ಟಿದೆ. ನೀರು ಬಿಟ್ಟರು ಅದೇ ನೀರಲ್ಲಿ ಅದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯುವವರೆಗೆ, ಡ್ರೈ ಆಗುವವರೆಗೆ ಹೀಗೆ ಚೆನ್ನಾಗಿ ಸೀಗಡಿನ ಬೇಯಿಸ್ಕೊಳ್ಬೇಕು, ಆಯ್ತಾ. ಈಗ ನೋಡಿ ಸೀಗಡಿ ಚೆನ್ನಾಗಿ ಬೆಂದಿದೆ. ಇದನ್ನ ತೆಗೆದು ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಏನಾದ್ರೂ ಕೆಳಗಡೆ ನೀರು ಉಳಿದ್ರೂ ತೊಂದರೆ ಇಲ್ಲ, ಅದನ್ನ ನೆಕ್ಸ್ಟ್ ಗೀ ರೋಸ್ಟ್ಗೆ ಉಪಯೋಗ ಮಾಡ್ಕೊಳಕ್ಕಾಗ್ತದೆ. ಓಕೆ, ಫಸ್ಟ್ ಸೀಗಡಿನ ತೆಗೆಯುವ. ಆಗ ಸಿಗಡಿಯನ್ನು ಬೇಯಿಸ್ಕೊಂಡಿರೋ ನೀರು ಉಳಿದಿದ್ರು ಪರವಾಗಿಲ್ಲ, ಅದಕ್ಕೆ ಒಂದು 2-3 ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕೊಳ್ಳಿ. 3 ಸ್ಪೂನ್ ಜಾಸ್ತಿ ಕೂಡ ಹಾಕ್ಬೋದು, ನಿಮಗೆ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ತಿನ್ನೋದು ಟೇಸ್ಟ್ ಅಂತ ಹೇಳಿದ್ರೆ ಹಾಕ್ಬೋದು. ತುಪ್ಪವನ್ನು ಚೆನ್ನಾಗಿ ಮೆಲ್ಟ್ ಮಾಡ್ಕೊಳ್ಳಿ. ಓಕೆ, ಈಗ ಮಸಾಲೆಯನ್ನ ತುಪ್ಪದ ಜೊತೆ ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಳುವ. ಎಷ್ಟು ಸಿಗಡಿಗೆ ಬೇಕೋ ಅಷ್ಟು ಮಸಾಲೆ ಅಷ್ಟೇ ಹಾಕೊಳ್ಳಿ. ಓಕೆ, ಚೆನ್ನಾಗಿ ತುಪ್ಪದ ಜೊತೆ ಮಿಕ್ಸ್ ಮಾಡಿ ಅದು ಬೇಯಿಸ್ಬೇಕು. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಚೆನ್ನಾಗಿ ಬೇಯ್ಬೇಕು ಅದು ತುಪ್ಪದ ಜೊತೆ. ಯಾಕಂದ್ರೆ ಹಸಿ ಸ್ಮೆಲ್ ಹೋಗ್ಬೇಕದು, ಮಸಾಲೆ ಚೆನ್ನಾಗಿ ರೋಸ್ಟ್ ಆಗ್ಬೇಕು ಅದರಲ್ಲಿ, ಆಗ್ಲೇ ಟೇಸ್ಟ್ ಆಗೋದು. ಹಾಗೆ ಇದು ಬೇಯ್ತಿರ್ಬೇಕಾದ್ರೆ ಕರಿಬೇವು ಸೊಪ್ಪು ಕೂಡ ಹಾಕಿ, ಫ್ಲೇವರ್ಗೆ ಚೆನ್ನಾಗಿರತ್ತೆ ಇದು. ಅದ್ರ ಜೊತೆ ಚೆನ್ನಾಗಿ ಬೇಯಿದ್ರೆ ಚೆನ್ನಾಗಿರತ್ತೆ ಅದು ಟೇಸ್ಟ್, ಯಮ್ಮಿ ಯಮ್ಮಿ. ಹಾಗೆ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಆಡೆಡ್ ಸ್ಪೆಷಲ್ ಅಂತ ಹೇಳಿದ್ರೆ ಸ್ವಲ್ಪ ಗೋಡಂಬಿಯನ್ನ ಹಾಕುವ ತುಪ್ಪದ ಜೊತೆ. ಅದು ಕೂಡ ಚೆನ್ನಾಗಿ ಹುರಿದು ಹೊಟ್ಟೆ ಒಳಗೆ ಕರ್ದು ಹೋಗತ್ತೆ. ಹಾಗೆ ಗೀ ರೋಸ್ಟ್ಗೆ ನೀವೆಲ್ಲ ಕೆಲವರೆಲ್ಲ ಬೇರೆ ಬೇರೆ ಅವ್ರವ್ರ ಸ್ಟೈಲಲ್ಲಿ ಮಾಡ್ಬೋದು. ಇದು ನಮಗೆ ಗೊತ್ತಿರೋ ತರ ಮಾಡ್ತಿರೋದು. ನಿಮ್ಗೆ ಎಕ್ಸ್ಟ್ರಾ ಏನು ನಿಮ್ಗೆ ಒಳ್ಳೆ ಫ್ಲೇವರ್ ಟೇಸ್ಟ್ ಆಡೆಡ್ ಮಾಡೋದಿದ್ರೆ ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಮಾಡ್ಬೋದು. ಹಾಗೆ ಇದು ನಮ್ಮ ಶೈಲಿಯ ಪ್ಯಾಕು ಪ್ಯಾಕು ವರ್ಲ್ಡಿನ ಸಿಗಡಿ ಗೀ ರೋಸ್ಟ್.
ನೋಡಿ, ಈಗ ಮಸಾಲೆ ಚೆನ್ನಾಗಿ ರೋಸ್ಟ್ ಆಗ್ತಾ ಉಂಟು. ಒಂದು ವೇಳೆ ನಿಮಗೆ ನೀವು ಮಿಕ್ಸಿಯಲ್ಲಿ ರುಬ್ಬುವಾಗ ಉಪ್ಪೇನಾದ್ರೂ ಕಡಿಮೆ ಹಾಕಿದ್ರೆ ಆಮೇಲೆ ಬೇಕಾದ್ರೆ ಟೇಸ್ಟಿಗೆ ಹಾಕೋಬಹುದು. ಹಾಗೆ ರುಚಿಗೆ ಬೇಕಾದಾಗೆ ಆಮೇಲೆ ಹಾಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ತುಪ್ಪದಲ್ಲಿ ಜಾಸ್ತಿ ಹುರಿಬೇಕಂತ ತುಪ್ಪ ಆಮೇಲೆ ಬೇಕಾದ್ರೆ ಹಾಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗ್ತುಂಟು. ಆಗಲೇ ಚೆನ್ನಾಗಿ ಅದು ಮಸಾಲೆ ಬೆಂದಾಗಲೇ ಅದು ನಿಮಗೆ ತುಪ್ಪದ ಜೊತೆ ಟೇಸ್ಟ್ ಜಾಸ್ತಿ ಆಗೋದು. ಓಕೆ, ಇದಾದ್ಮೇಲೆ ಈಗ ಬೇಯಿಸಿರುವಂಥ ಸಿಗಡಿಯನ್ನ ಚೆನ್ನಾಗಿ ಮಿಕ್ಸ್ ಮಾಡುವ. ಓಕೆ, ನಾವೀಗ ಬೇಯಿಸಿದ ಸಿಗಡಿಯನ್ನ ಎಟ್ಟಿಯನ್ನ ಹಾಕುವ. ಓಕೆ, ಈಗ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನಾನು ಸ್ವಲ್ಪ ದೊಡ್ಡ ಸಿಗಡಿ ತರಲಿಲ್ಲ, ಸಣ್ಣದು ಸಿಕ್ಕಿದ್ದಲ್ಲಿ ಅಜ್ಜಿ ಅಂಗಡಿಯಲ್ಲಿ, ಹಾಗೆ ಪರವಾಗಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರೆ ಇದು ಅದರ ಮಸಾಲೆ ಅದಕ್ಕೆ ಸೀಗಡಿಗೆ ಎಳೆದ್ರೆ ಆಮೇಲೆ ಓಕೆ, ನಮ್ಮ ಸೀಗಡಿ ಗೀ ರೋಸ್ಟ್ ರೆಡಿ. ಇವ ನೋಡಿ ಹೆಲ್ಪರ್ ನಂಗೆ ಕರಿಬೇವು ಸೊಪ್ಪು ತಂದು ಕೊಟ್ಟು ಹೋದ.
ಇಲ್ಲಿ ನೋಡಿ, ಇಲ್ಲಿ ಇವ ಚಡ್ಡಿಯಲ್ಲಿದ್ದಾನೆ, ಚಡ್ಡಿಯಲ್ಲಿ ಇವ ಚಡ್ಡಿಯಲ್ಲಿದ್ದಾನೆ, ಶಾಲೆಯಿಂದ ಬಂದು ಚಡ್ಡಿಯಲ್ಲಿದ್ದಾನೆ ನೋಡಿ, ಗೀಟು ಗೀಟದ ಚಡ್ಡಿ.
ಓಕೆ, ಫೈನಲಿ ನಮ್ಮ ಸೀಗಡಿ ಗೀ ರೋಸ್ಟ್ ರೆಡಿ ಆಗಿದೆ. ಇನ್ನು ತಿನ್ಲಿಕ್ಕೆ ಅಷ್ಟೇ ಬಾಕಿ. ಓಕೆ, ನೀವು ಟ್ರೈ ಮಾಡಿ ಹೇಗಿತ್ತು, ಹೇಗೆ ಟ್ರೈ ಮಾಡಿದ್ರಿ ಅಂತೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ,
ಪ್ಯಾಕು ಪ್ಯಾಕು.
ಓಕೆ, ಫೈನಲಿ ಹಾಗೆ ಅದಕ್ಕೆ ಸ್ವಲ್ಪ ನಿಮಗೆ ಫ್ಲೇವರ್ ಬೇಕಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಅದು ಕೂಡ ಒಳ್ಳೆ ಫ್ಲೇವರ್ ಕೊಡ್ತದೆ. ಎಸ್, ಇದಾಗಿತ್ತು ನಮ್ಮ ಇವತ್ತಿನ ರೆಸಿಪಿ. ಮುಂದಿನ ವಿಡಿಯೋಕ್ಕಾಗಿ ನೋಡ್ತಾ ಇರಿ.
ಪ್ಯಾಕು ಪ್ಯಾಕು.